ಲವ್ ಜಿಹಾದ್ ನ ವಿರುದ್ಧವಾಗಿ ಮಾತನಾಡಿದ್ರೆ ಹೇಟ್ ಸ್ಪೀಚು. ನಾನಿಲ್ಲಿ ಪ್ರೇಮದ ಪರವಾಗಿ ಮಾತಾಡಿದ್ದೀನಿ, ಪ್ರೇಮ ಮಾಡ್ಲಿ ಬಿಡಿ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಏನಿದೆ ಖುಷಿ.
Correct correct.
ಅದೇ ಮುಸಲ್ಮಾನ್ ಹುಡುಗರು ಹಿಂದೂ ಹುಡುಗಿರನ್ನ ಪ್ರೇಮ ಮಾಡಿದ್ರೆ ಲವ್ ಜಿಹಾದ್ ಅಂತಿರಲ್ಲ.
ಹೌದಪ್ಪ, ಲವ್ ಜಿಹಾದ್ ಅಂತ ನಾವ್ ಹೇಳಿದ್ರೆ ನೀವು ಒಪ್ಕೊಳ್ಳಲ್ವಲ್ಲ, ಹಾಗಿದ್ಮೇಲೆ ನಾವು ಇದೇ ದಾರಿಗೆ ಬರ್ಬೇಕಲ್ಲ.
ನಿಮ್ ಸಮುದಾಯದ ಸ್ಕ್ರಾಪ್ ನ ಎತ್ಬಿಟ್ಟು ನಮ್ ಸಮುದಾಯಕ್ಕೆ ಹಾಕ್ಬಿಡ್ತೀರಿ ಇವಾಗ ನೀವು.
ಏನೇನು?
ನಿಮ್ಮ ಸಮುದಾಯದಲ್ಲಿ ಯಾರು ಹೆಣ್ಣು ಮಕ್ಕಳನ್ನ ಕೊಡದೇ ಇರೋರು ಆ ತರ ಯುವಕರನ್ನ ನೀವು ಇದನ್ನ ಬೋಧನೆ ಮಾಡಿದೀರಾ. ಈ
ಸೂಲಿಬೆಲೆ ಅವರೇ, ಅವ್ರು ಹೇಳೋದು ನಿರುದ್ಯೋಗ ಯುವಕರನ್ನ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ.
ಅಲ್ಲ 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 ವೀಣಾ,
ದಯವಿಟ್ಟು ಪದ ಬಳಸಬೇಡಿ ಅಬ್ದುಲ್ ರಜಾಕ್.
ಅಲ್ಲ, ಅವ್ರು ಏನ್ ಹೇಳ್ತಿದಾರೆ, ಸ್ಕ್ರಾಪ್ ಅನ್ನ ಬಳಸ್ತಾರೆ ಅಂತ ಹೇಳಲಿಕ್ಕೆ ಆ ಮನುಷ್ಯನ ಯೋಗ್ಯತೆ ನೋಡಿ ಹಿಂಗಿದೆ.
ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಪ್ಲೀಸ್ ಅವ್ರು ಹೇಳೋದಕ್ಕೆ ಬಿಡಿ ಅಬ್ದುಲ್ ರಜಾಕ್.
ಬಾಯಿಗೆ ಒಂದು ನಿಪ್ಪಲ್ ಹಾಕೊಂಡು ಕೂತ್ಕೊಳ್ಳಿ ಅಂತ ನಿಮ್ಗೆ ಯಾವಾಗ್ಲೂ ಹೇಳ್ತೀನಿ ನಾನು. ನಾನ್ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ಇದನ್ನ ಲವ್ ಜಿಹಾದ್ ಹಿಂಗ್ ಆಗ್ಲಿಕ್ಕೆ ಆಗಬಾರ್ದು, ಇದರಿಂದ ಸಮಸ್ಯೆ ಆಗುತ್ತೆ ಅಂತ ಹೇಳುವಾಗ ಇದು ಲವ್ ಜಿಹಾದ್ ಅಲ್ಲ, ಪ್ರೇಮದ ವಿರೋಧಿಗಳು ನೀವು ಅಂತೆಲ್ಲ ಮಾತಾಡಿದ್ರಿ. ಈಗ ನಾನು ಪ್ರೇಮದ ಪರವಾಗಿದ್ದೀನಿ. ಯಾವ ಹಿಂದೂಗಳಿದ್ದಾರೋ ಅವರು ಕೂಡ ಪ್ರೇಮ ಮಾಡ್ಲಿ ಬಿಡಿ. ಮುಸ್ಲಿಂ ಹೆಣ್ಮಕ್ಳನ್ನ ಒಳಗೇನು ಕೂಡಾಕಿದ್ದೀರ ಅವ್ರು ಆಚೆ ಬರ್ಲಿ ಬಿಡಿ, ಪಾಪ ಅವರಿಗೂ ಒಂದು ಮುಕ್ತವಾಗಿರುವಂತ ವಾತಾವರಣದಲ್ಲಿ ಬದುಕ್ಲಿ, ಅವ್ರ ಹಿಂದುತ್ವಕ್ಕೆ ಬರ್ಲಿ. ಕತ್ರಿನಾ ಕೈಫ್ ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿರುವಂತ ಫೋಟೋ ವೈರಲ್ ಆಯ್ತು, ಇಡೀ ದೇಶ ನೋಡ್ತು, ಸಂಭ್ರಮಿಸ್ತು. ಆ ತರದ ವಾತಾವರಣ ನಿರ್ಮಾಣ ಆಗ್ಲಿ ಬಿಡಿ. ಆ ಹೆಣ್ಣು ಮಕ್ಕಳು ಯಾರು ನರಳುತ್ತಾ ಇದ್ದಾರೋ ಅವ್ರಿಗೆ ಬೇಕಾಗಿರುವಂತ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಕೊಡ್ಲಿಕ್ಕೆ ಸಿಕ್ಕಿದ್ರೆ ಅದಕ್ಕಿಂತ ಹೆಚ್ಚು ಆನಂದ ಯಾಕ್ ಬೇಕು?
ನೀವು ಬರೀ ಕತ್ರೀನಾ ಕೈಫ್ ಬಗ್ಗೆ ಹೇಳೋದಲ್ಲ, ಕರೀನಾ ಕಪೂರ್ ನೋಡ್ಬೇಕು.
ನಾನು ಮಾತಾಡ್ತಾ ಹೇಳೋದ್
ಹೇಳಿ ಹೇಳಿ ಕೇಳಿಸ್ತಾ ಇದ್ದೀನಿ.
ಆಗ್ಲಿಂದ ಕೂತ್ ಮಾತಾಡಿದ್ದೀರಿ, ನಾನು ಹೇಳೋದನ್ನ ಕೇಳಿ. ನೀವು ಏನ್ ಮಾಡ್ತಿದ್ರಿ? ಮೊದ್ಲು ಮುಸ್ಲಿಂ ಹೆಸರು ಇಟ್ಕೊಂಡ್ ಬರ್ತಿದ್ರಿ. ಯಾವಾಗ ನಮ್ಮ ಹೆಣ್ಮಕ್ಳು ಮುಸಲ್ಮಾನರನ್ನ ಇಷ್ಟಪಡದೆ ಇರೋದಕ್ಕೆ ಶುರುವಾಯ್ತೋ ಆಗ ಹೆಸರು ಚೇಂಜ್ ಮಾಡ್ಕೊಂಡ್ ಬರ್ಲಿಕ್ಕೆ ಶುರು ಮಾಡಿದ್ರಿ. ನಾಚಿಕೆ ಆಗಬೇಕು ನಿಮ್ಗೆ.
ದಯವಿಟ್ಟು ದಯವಿಟ್ಟು ಒಂದ್ ಮಾತು ಕೇಳಿಸ್ಕೋಬೇಕು. ಮೊದ್ಲು ಬೋಧನೆ ಮಾಡೋರು ಅಭ್ಯಾಸ ಮಾಡಿರ್ಬೇಕು. ನಿಮ್ಗೂ 45 ವರ್ಷ ಆಗಿದೆ, ಮೊದಲು ನೀವು ಮದುವೆ ಮಾಡ್ಕೊಳ್ಳಿ.
ಅಬ್ದುಲ್
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಇಸ್ಲಾಂ ಧರ್ಮದಲ್ಲಿ ಅನ್ಯ ಧರ್ಮೀಯರನ್ನ ಮದುವೆ ಮಾಡುವ ಹಾಗಿಲ್ಲ. ಮುಸಲ್ಮಾನರಾಗಿ ಯಾರಾದ್ರೂ ನಿಮ್ಮವರು ಧಾರಾಳವಾಗಿ ಬರ್ಲಿ.
ಇಸ್ಲಾಂನಲ್ಲಿ ಲವ್ ಮಾಡೋದೇ ತಪ್ಪು. ಅಬ್ದುಲ್ ರಜಾಕ್,
ಮುಸಲ್ಮಾನರಾಗಿ ನಮ್ಮಲ್ಲಿ ಏನೇನಾಗುತ್ತೆ ಗೊತ್ತಲ್ಲ,
ಅದನ್ನ ಮಹಾಜನಗಳಿಗೆ ಕೇಳು.
ಇಸ್ಲಾಂನಲ್ಲಿ ಮದುವೆ ಆಗ್ಬೇಕು ಅಂತಂದ್ರೆ ಮುಸಲ್ಮಾನ್ ಆಗಿಯೇ ಮದುವೆ ಆಗ್ಬೇಕು ಅಂದ್ರೆ ಪ್ರೀತಿ ಅನ್ನೋದು ಬೆಲೆ ಇಲ್ಲ ಅಂತ ಆಯ್ತು ಮೊದಲನೇದು.
ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋ ಪುಸ್ತಕ ಬಂದೈಕ ಅಂತ ಪ್ರೂವ್ ಆಗೋಯ್ತು.
ಎರಡನೇದು, ಮುಸಲ್ಮಾನ್ ಆಗಿ ಮದುವೆ ಆಗ್ಬೇಕು ಅಂತಂದ್ರೆ ಅರ್ಥ ಏನು ಅಂತ ಅವರೇ ಹೇಳ್ತಾರೆ. ಕಲ್ಮಾ ಓದ್ಬೇಕು, ಕಲ್ಮಾ ಓದಿದ ನಂತರ ಅವನನ್ನ ಸುನ್ನತ್ ಮಾಡಿಸ್ತಾರೆ, ಅವರನ್ನ ಪಡ್ತಿದ್ದಾರೆ.
ಕರೆಕ್ಟ್
ಗೊತ್ತು ಗೊತ್ತು, ನನಗೆ ಗೊತ್ತಿದೆ ರೀ. ನೀವೇನ್ ಹಾ ಅಂತ ಹೇಳೋದ್ ಬೇಡ. ನಿಮ್ಮ ಮತದ ಬಗ್ಗೆ ನಿಮಗಿಂತ ಜಾಸ್ತಿ ತಿಳ್ಕೊಂಡಿದ್ದೀನಿ ನಾನು, ಹಿಂಗಾಗಿ ಧೈರ್ಯವಾಗಿ ಮಾತನಾಡ್ತೀನಿ.
ಅವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಯಾವ್ದಾದ್ರೂ ಮುಸ್ಲಿಂ ಹೆಣ್ಮಕ್ಳು ಮತ ಬಿಟ್ಟು ಹೋಗೋದಿದ್ರೆ ಹೋಗ್ಲಿ ಅಂತ, ಆದ್ರೆ ಹೋದವ್ರನ್ನ ಸುಮ್ನೆ ಬಿಡ್ತಾರ ಇವರು? ಆ ಹುಡುಗರನ್ನ ಮರ್ಡರ್ ಮಾಡ್ತೀವಿ ಅಂತ ನಿಲ್ತಾರೆ. ಮೊನ್ನೆ ಗದಗ್ನಲ್ಲಿ ಒಂದು ವಾರದ ಹಿಂದೆ ನಡೆದಿರುವಂತ ಘಟನೆ, ಮದುವೆ ಆಗಿ ಒಂದು ವರ್ಷದ ನಂತರ ಮಗು ಮತ್ತು ಮಗಳನ್ನ ಇಬ್ಬರನ್ನೂ ಕೂಡ ಮಗುವಿನ ಸಮೇತ ಮನೆಗೆ ಕರೆಸ್ಕೊಂಡಿದ್ದಾರೆ. ಮುಸ್ಲಿಂ ಹೆಣ್ಮಗಳನ್ನ ಮನೆಗೆ ಕರೆಸ್ಕೊಂಡು ವಾಪಸ್ ಕಳ್ಸೋದಿಲ್ಲ ಅಂತ ಕೂತಿದ್ದಾರೆ. ನೀನೇ ವಾಪಸ್ ಬಂದು ಕನ್ವರ್ಟ್ ಆಗ್ಬೇಕು ಅಂತ. ಇವ್ರು ಎಂತ ಎಂತ ನೀಚ ನೀಚ ಜನ ಇವರು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.